ನಮಸ್ಕಾರ ಆತ್ಮೀಯರೇ, Media House Kannadaಗೆ ಸ್ವಾಗತ. ಅದೇನೋ ಗೊತ್ತಿಲ್ಲ, ಕನ್ನಡದ ಮೇರು ನಾಯಕ ಡಾಕ್ಟರ್ ವಿಷ್ಣುವರ್ಧನ್ ದುರಂತ ನಾಯಕನಾಗಿದ್ದು ಮಾತ್ರ ಈ ನೆಲದ ಬಹುದೊಡ್ಡ ದುರಂತ. ಹೇಳದೆ ಕೇಳದೆ ಅಸಂಖ್ಯಾತ ಅಗಣಿತ ಅಭಿಮಾನಿಗಳ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳದೆ ಅಭಿಮಾನದ ಪ್ರತೀಕದಂತಿದ್ದ ಅಭಿಮಾನ್ ಸ್ಟುಡಿಯೋದಲ್ಲಿನ ಸಮಾಧಿಯನ್ನ ರಾತ್ರೋರಾತ್ರಿ ನೆಲಸಮ ಮಾಡಿದ್ದಾರೆ. ಇದ್ರ ಹಿಂದೆ ಯಾರಿದ್ದಾರೆ ಗೊತ್ತಿಲ್ಲ, ಆದ್ರೆ ಬಾಲಣ್ಣ ಮನೆ ಸದಸ್ಯರ ವಿರುದ್ಧ ಸದ್ಯಕ್ಕಂತೂ ದೊಡ್ಡ ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಇದು ಸಾಹಸ ಸಿಂಹನಿಗಾದ ಅವಮಾನ, ಅಭಿಮಾನಿಗಳಿಗಾದ ಅನ್ಯಾಯ ಅಂತ ಕೆರಳಿ ಕೆಂಡವಾಗಿದ್ದಾರೆ. ಈ ಬಗ್ಗೆ ನಟಿ shruti ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯ ಹಂಚ್ಕೊಂಡಿದ್ದಾರೆ. ಸಮಾಧಿ ತೆರವು ಮಾಡ್ತಾ ಇದ್ದಂತೆ ನನ್ನದೇ ಜಾಗ ಕೊಡ್ತಾ ಇದ್ದೆ ಅಂತ ನಟಿ shruti ಹೇಳಿದ್ಯಾಕೆ? ಸಮಾಧಿ ತೆರವಿನ ಹಿಂದೆ ನಿಂತಿರೋರು ಯಾರು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮಿಕರೇ, ಎಲ್ರೂ ಒಂದಲ್ಲ ಒಂದು ದಿನ ಮಣ್ಣಾಗಲೇಬೇಕು. ಆದ್ರೆ ವಿಷ್ಣುದಾದ ಮಾತ್ರ ಮಣ್ಣಾಗಲ್ಲ, ಅವರ ನೆನಪು ಮಣ್ಣಾಗಲ್ಲ. ಇವತ್ತು ಅವರನ್ನ ಮಣ್ಣು ಮಾಡಿದ ಜಾಗದ ಕುರಿತು ಒಂದಿಷ್ಟು ಮಾತು ಕೇಳ್ಬರುತ್ತೆ. ಇಷ್ಟೊಂದು ಗೊಂದಲ ಆಗುತ್ತೆ, ಇಷ್ಟೊಂದು ವರ್ಷಗಳು ಬೇಕಾಗುತ್ತೆ. ಇದೆಲ್ಲದಕ್ಕೆ ವಿಷ್ಣು ಸರ್ ಅರ್ಹ ವ್ಯಕ್ತಿಯಲ್ಲ. ವಿಷ್ಣು ಸರ್ ನೆನಪಿಗೆ ಅಂತ ಇದ್ದಿದ್ದೇ ಇದೊಂದು ಜಾಗ. ಪ್ರತಿ ವರ್ಷ ಈ ಜಾಗಕ್ಕೆ ಹೋಗಬೇಕಿತ್ತು. ಅಲ್ಲಿ ವಿಷ್ಣು ಸರ್ ಉಸಿರಾಟ ಇತ್ತು. ಆ ಜಾಗದ ಮೇಲೆ ಭಾವನಾತ್ಮಕ ಸಂಬಂಧ ಇತ್ತು. ಆದ್ರೆ ಆ ಜಾಗವನ್ನೇ ಕಿತ್ತೆಸೆದಿದ್ದಾರೆ. ಈ ತರಹದ ದಿನ ಮುಂದೊಂದ್ ದಿನ ಬರುತ್ತೆ ಅಂತ ಗೊತ್ತಿದ್ರೆ ನಮ್ಮ ಹೃದಯದಲ್ಲಿ ಜಾಗ ಕೊಟ್ಟಿರೋ ಒಬ್ಬ ಕಲಾವಿದನಿಗೆ ನಮ್ಮ ಮನೆಯಲ್ಲಿ ಒಂದ್ ಜಾಗ ಕೊಡಲ್ವಾ? ನಮ್ಮ ಜಮೀನಲ್ಲಿ ಜಾಗ ಕೊಡಲ್ವಾ? ಖಂಡಿತ ಕೊಡ್ತೀವಿ. ಆದ್ರೆ ಹೀಗೆ ಗೊಂದಲ ಇದೆ ಅನ್ನೋದು ಯಾರಿಗ್ ಗೊತ್ತಿತ್ತು ಅಂತ ನಟಿ shruti ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ನನ್ನದು ಒಂದು ಜಮೀನಿದೆ, ಪುಟ್ಟ ಜಾಗ ಇದೆ. ಖಂಡಿತವಾಗಿಯೂ ದೇವರ ಮನೆಯಲ್ಲಿ ನಾವು ಹೇಗೆ ವಿಷ್ಣು ಸರ್ಗೆ ಜಾಗ ಕೊಟ್ಟಿದ್ದೇವೋ ಅದೇ ರೀತಿ ನಮ್ಮ ಜಮೀನಲ್ಲೂ ಜಾಗ ಕೊಡ್ತಿದೀವಿ. ಆದ್ರೆ ಏಕಾಏಕಿ ಕಿತ್ತೆಸೆದಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಯಾವಾಗ ಇದು ದೊಡ್ಡ ವಿವಾದ ಆಯ್ತು, ಜಾಗದ ಮಾಲೀಕ ಬಾಲಣ್ಣ ಅವರ ಮಗಳು ಗೀತಾ ಬಾಲಿ ರಿಯಾಕ್ಟ್ ಮಾಡಿದ್ದಾರೆ. ವಿಷ್ಣುವರ್ಧನ್ ಸಮಾಧಿ ಧ್ವಂಸ ಮಾಡಿರೋದ್ರಲ್ಲಿ ನನ್ನ ಪಾತ್ರ ಇಲ್ಲ. ಆ ಜಾಗದ ಮೇಲೆ ರಾಜಕಾರಣಿಯೊಬ್ಬರ ಕಣ್ಣಿದೆ. ಆಸ್ತಿಯನ್ನ ಲಪಟಾಯಿಸೋದಕ್ಕೆ ಸಂಚು ಮಾಡ್ಲಾಗ್ತಾ ಇದೆ. ಈ ಕೇಸ್ ಹಿಂದೆ ತುಂಬಾ ದೊಡ್ಡ ಕಥೆ ಇದೆ. ಈಗಾಗ್ಲೇ ಬಹಳಷ್ಟು ನಡೆದು ಹೋಗಿದೆ. ಬಹಿರಂಗವಾಗಿ ಹಾಗೂ ಪಬ್ಲಿಕ್ ನಲ್ಲಿ ಕೆಲವೊಂದು ವಿಚಾರವನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂದಿದ್ದಾರೆ. ಅಷ್ಟೇ ಅಲ್ಲ, ನನ್ನ ಗಮನಕ್ಕೂ ತಾರದೆ ಅಲ್ಲಿನ ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ತೆರವುಗೊಳಿಸಿದ್ದಾರೆ ಅಂದಿದ್ದಾರೆ. ಯಾವಾಗ ಇದು ಇಷ್ಟು ದೊಡ್ಡದಾಯ್ತು, ಡಾಕ್ಟರ್ ವಿಷ್ಣು ಸೇನಾ ಸಮಿತಿ ಅಧ್ಯಕ್ಷರಾದ ವೀರಕಪುತ್ರ ಶ್ರೀನಿವಾಸ್ ಫೇಸ್ಬುಕ್ ಪೇಜ್ ನಲ್ಲಿ ಕೆಂಡಾಮಂಡಲರಾಗಿದ್ದಾರೆ. ಕಳೆದ 10 ವರ್ಷಗಳಿಂದ ಸ್ಮಾರಕಕ್ಕಾಗಿ ನಮ್ಮ ಬದುಕನ್ನೇ ಮೀಸಲಾಗಿಟ್ಟಿದ್ದೀವಿ. ಹಲವಾರು ಹೋರಾಟ ಮಾಡಿದ್ವಿ.
14 ದಿನ ಪ್ರತಿಭಟನೆ ಮಾಡಿದ್ವಿ, ಅನಿರ್ದಿಷ್ಟಾವಧಿ ಧರಣಿ ಮಾಡಿದ್ವಿ, ಸರ್ಕಾರ ಬಂದಿತ್ತು. ಅದಾದ ಬಳಿಕ ಮೇಡಮ್ ಅವರ ಬಳಿ ಹೋದಾಗ ಅವರು ನೀವು ಅಭಿಮಾನಿಗಳೇ ಅಲ್ಲ ಅಂದ್ರು. ಆ ನಂತರ ಅದು ಅಲ್ಲಿಗೆ ಮುಗೀತು. ವರ್ಷಗಳಿಂದ ಕೋರ್ಟ್ನಲ್ಲಿ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ಲಕ್ಷಾಂತರ ರೂಪಾಯಿ ಹಣ ಖರ್ಚು ಮಾಡಿಕೊಂಡು ಹೋರಾಟ ಮಾಡಿದ್ವಿ. ಆದ್ರೆ ಮಾನ್ಯ ಹೈಕೋರ್ಟ್ ಇದನ್ನ ಕೇಳೋಕೆ ನೀವ್ ಯಾರು, ಕುಟುಂಬದವರು ಕೇಳಬೇಕು, ಇಲ್ಲ ಸರ್ಕಾರದವರು ಕೇಳಬೇಕು ಅಂತ ಹೇಳಿತ್ತು. ಆದ್ರೆ ವಿಷ್ಣುವರ್ಧನ್ ಕುಟುಂಬದವರು ನಮಗೆ ಮೈಸೂರಲ್ಲಿ ಜಾಗ ಕೊಟ್ಟಿದ್ದಾರೆ, ಬೆಂಗಳೂರಿಗೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿದ್ರು. ಇನ್ನು ಶಿವರಾಜ್ ತಂಗಡಗಿ ಅವರಿಂದ, ಡಿಕೆಶಿ ಅವರಿಂದ, ಸಿಎಂ ಅವರಿಂದ ಎಲ್ಲವನ್ನೂ ನಾವೇ ಭೇಟಿಯಾಗಿದ್ವಿ, ಎಲ್ಲರೂ ನಮಗೆ ಭರವಸೆ ಕೊಟ್ಟಿದ್ರು, ಸಮಾಧಿ ನೆಲಸಮ ಮಾಡುವ ಮಾತೇ ಇಲ್ಲ ಅಂತ ಹೇಳಿದ್ರು. ಆದ್ರೆ ಈಗ ಎಲ್ಲವೂ ಮುಗಿದು ಹೋಯ್ತು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಟ್ನಲ್ಲಿ ಕನ್ನಡ ಸಿನಿಮಾ ರಂಗದ ದಿಗ್ಗಜನಿಗೆ ಇಂಥ ಅನ್ಯಾಯ ಆಗಿದ್ದು ದುರಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.